ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇವತ್ತಿನಿಂದ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ಪಂಪ ಮಹಾಕವಿ ಬರೆದಿರುವಂತಹ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿಯಾಗಿರೋ ಆದಿಪುರಾಣ ಕೃತಿಯ ಕಥಾಭಾಗಗಳನ್ನು ತಿಳ್ಕೊಳ್ಳೋಣ. ಈಗ ಆಲ್ರೆಡಿ ಪಂಪ ಮಹಾಕವಿ ಮತ್ತು ಆತನ ಎರಡು ಕೃತಿಗಳ ಬಗ್ಗೆ ಸಂಕ್ಷಿಪ್ತವಾದಂಥ ವಿವರವನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇಲ್ಲಿ ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ, ಯಾರು ನೋಡಿಲ್ಲ ಒಂದ್ಸತಿ ನೋಡ್ಕೊಂಡು ಬನ್ನಿ. ಯಾಕಂದರೆ ಈ ಸಂಚಿಕೆಗಳು ಮೇನಾಗಿ ಪಂಪನ ಕೃತಿಗಳ ಬಗ್ಗೆ ಫೋಕಸ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಬರುವಂಥ ಪ್ರಮುಖ ಸೆಂಟೆನ್ಸ್ ಕಡೆನೇ ಗಮನ ಇರುತ್ತೆ ಹೊರತು ಈ ಜೀವನ ಚರಿತ್ರೆ ಆಲ್ರೆಡಿ ಗೊತ್ತಿದೆ ಅಲ್ವಾ, ಹಾಗಾಗಿ ಮತ್ತೆ ರಿಪಿಟೇಷನ್ ಬೇಡ ಅಂತ ಅಷ್ಟೇ. ಹಾಗಂತ ಅದ್ರ ಬಗ್ಗೆ ಟಚ್ಚೇ ಮಾಡಲ್ಲ ಅಂತಲ್ಲ, ಕೆಲವೊಂದು ಕಡೆ ಈ ಕೃತಿನಲ್ಲಿ ಉಲ್ಲೇಖ ಆಗಿದಾವಲ್ಲ ಅದನ್ನು ಹೇಳ್ತೀನಿ ಮಧ್ಯ ಮಧ್ಯ. ಸರಿ, ಈಗ ನಾವು ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಾಚೀನತೆಯ ಬಗ್ಗೆ ಹುಡುಕ್ತಾ ಹೋದಾಗ ನಮಗೆ ಮೊಟ್ಟ ಮೊದಲನೇದಾಗಿ ಉಪಲಬ್ಧ ಆಗಿರುವಂತಹ ಎರಡು ಮಹಾಕಾವ್ಯಗಳು ಯಾವುದು ಅಂತಂದರೆ, ಒಂದು ಆದಿಪುರಾಣ ಮತ್ತೊಂದು ಪಂಪ ಭಾರತ. ಬರೆದಿರೋದು ಪಂಪ ಮಹಾಕವಿ. ನೋಡಿ, ಇವರನ್ನ ನಾವು ಕನ್ನಡದ ಆದಿಕವಿ ಅಂತ ಕರಿತೀವಿ. ಯಾಕಂದರೆ ಇಲ್ಲಿವರೆಗೆ ಅನೇಕ ಉತ್ಖನನಗಳು, ಸಂಶೋಧನೆ ಕಾರ್ಯಗಳು ನಡೆದಿದ್ದಾವೆ. ಆದರೆ ಪಂಪನ್ಗೂ ಮುಂಚೆ ಕವಿಗಳಿದ್ರು, ಅವರು ಕಾವ್ಯಗಳನ್ನ ಬರೆದಿದ್ದಾರೆ ಅಂತ ನಮಗೆ ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ದಾಖಲೆ ಸಿಗುತ್ತೆ ಹೊರತು ಆ ಕೃತಿಗಳು ನಮಗೆ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿಲ್ಲ. ಸಿಕ್ಕಿರೋದೇ ಪಂಪ ಮಹಾಕವಿ ಬರೆದಿರುವಂಥ ಈ ಎರಡು ಕೃತಿಗಳು ಪೂರ್ಣ ಪ್ರಮಾಣದಲ್ಲಿ ಸಂಪೂರ್ಣವಾಗಿ ಸಿಕ್ಕಿದೆಯಲ್ವಾ. ಹಾಗಾಗಿ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಕನ್ನಡದ ಆದಿಕವಿ ಅನ್ನೋ ಹೆಗ್ಗಳಿಕೆಗೆ ಪಂಪ ಮಹಾಕವಿ ಪಾತ್ರರಾಗ್ತಾರೆ. ಇನ್ನೊಂದು ಸ್ವಲ್ಪ ಪಂಪ ಮಹಾಕವಿ ಬಗ್ಗೆ ಮಾಹಿತಿ ಬೇಕು ಅಂತ ಅನ್ಸಿದ್ರೆ, ಭೀಮಪ್ಪಯ್ಯ ಮತ್ತು ಅಬ್ಬಲಬ್ಬೆಯ ಪ್ರೀತಿಯ ಕುವರ, ಜಿನವಲ್ಲಭನ ನಲ್ಮೆಯ ಸಹೋದರ, ದೇವೇಂದ್ರ ಮುನಿಯ ಪ್ರಿಯ ಶಿಷ್ಯ, ಚಾಳುಕ್ಯ ಅರಿಕೇಸರಿಯ ಆಸ್ಥಾನದ ಕವಿರತ್ನ, ಹೀಗೆ ಒಂದ ಎರಡ ಪಂಪನ ಬಗ್ಗೆ ತುಂಬಾನೇ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ತನ್ನೆರಡು ಕೃತಿರತ್ನಗಳನ್ನು ಲೌಕಿಕ ಮತ್ತು ಅಲೌಕಿಕ ದೃಷ್ಟಿಕೋನದಿಂದ ಬರೆದು ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಎರಡು ಕಾವ್ಯ ಪ್ರಕಾರಗಳನ್ನು ಕೊಡುಗೆಯಾಗಿ ಕೊಡ್ತಾರೆ. ಈಗ ನಾವು ತಿಳ್ಕೊಂತಿರುವಂತಹ ಆದಿಪುರಾಣ ಯಾವ ಪ್ರಕಾರದ ಹಾಗಿದ್ರೆ, ಲೌಕಿಕನ ಅಲೌಕಿಕನ? ರೈಟ್, ಅಲೌಕಿಕ ಕಾವ್ಯ ಅಥವಾ ಇದನ್ನು ಧಾರ್ಮಿಕ ಕಾವ್ಯ ಅಂತಲೂ ಸಹ ಕರೀತಾರೆ, ಅಥವಾ ಆಗಮಿಕ ಕಾವ್ಯ ಅಂತಲೂ ಸಹ ಕರೀತಾರೆ. ಯಾವುದನ್ನು? ಆದಿಪುರಾಣವನ್ನು. ನೋಡಿ, ಈ ಕೃತಿ ನಮ್ಮ ಪಂಪ ಮಹಾಕವಿ ಬರೆದಿರುವಂತಹ ಮೊಟ್ಟ ಮೊದಲ ಕಾವ್ಯ. ಫಸ್ಟು ಆದಿಪುರಾಣ ಬರೆದ್ರು, ನಂತರದಲ್ಲಿ ವಿಕ್ರಮಾರ್ಜುನ ವಿಜಯ ಕೃತಿಯನ್ನು ಬರೀತಾರೆ. ಈ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತದಲ್ಲಿ ಪಂಪನ ಪೂರ್ವಿಕರ ಬಗ್ಗೆ ಉಲ್ಲೇಖವನ್ನು ಮಾಡ್ಕೊಂಡಿದ್ರೆ, ಪಂಪನ ರೂಪಗುಣಗಳು, ಅವನ ಜನ್ಮದ ಬಗ್ಗೆ, ಅವನ ವಿದ್ಯಾಭ್ಯಾಸದ ಬಗ್ಗೆ ಆದಿಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಸ್ವತಃ ಕವಿಗಳೇ ಮಾಡಿದ್ದಾರೆ. ಆದಿಪುರಾಣದಲ್ಲಿ ಏನಂತ ಉಲ್ಲೇಖ ಮಾಡ್ಕೊಂಡಿದ್ದಾರೆ ಅಂತ ನೋಡೋದಾದರೆ, ಇಲ್ಲಿ ಪಂಪ ಮಹಾಕವಿಯ ರೂಪ ಯಾವ ರೀತಿ ಇತ್ತು, ಅವನ ಗುಣಗಳು ಯಾವ ರೀತಿ ಇತ್ತು, ಅವರ ವಿದ್ಯಾಭ್ಯಾಸದ ಬಗ್ಗೆ ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ ಪಂಪ ಮಹಾಕವಿ ಒಂಬೈನೂರ ಒಂದರಲ್ಲಿ ದುಂದುಬಿ ನಾಮ ಸಂವತ್ಸರದಲ್ಲಿ ಜನಿಸ್ತಾರೆ. ನೋಡಿ, ಇಲ್ಲಿ ಇಸ್ವಿ ಒಂಬೈನೂರ ಒಂದು ಅಂತ ಇದೆ, ನಾವು ಒಂಬೈನೂರ ಎರಡು ಅಂತ ಓದ್ಕೊಂಡಿದ್ವಲ್ವಾ, ಬುಕ್ಕಲ್ಲಿ ಒಂಬೈನೂರ ಒಂದು ಅಂತಾನೆ ಕೊಟ್ಟಿದ್ದಾರೆ ನೋಡಿ ಆದಿಪುರಾಣ ಬುಕ್ಕಲ್ಲಿ. ದುಂದುಬಿ ನಾಮ ಸಂವತ್ಸರದಲ್ಲಿ ಪಂಪ ಮಹಾಕವಿ ಜನಿಸ್ತಾರೆ. ಅವರ ಮೈಬಣ್ಣ ಬಾಳೆಯ ಸುಳಿಯ ಹಾಗೆ ನಸುಗಪ್ಪಾಗಿತ್ತಂತೆ, ಅಂದರೆ ಕದಳಿ ಗರ್ಭಶ್ಯಾಮಂ ಅಂತ ಅರ್ಥ. ತೀರಾ ಕಪ್ಪುಗೂ ಇಲ್ಲ ಅಥವಾ ಬಿಳಿಯಾಗೂ ಇಲ್ಲ, ಆ ಥರ ಒಂದು ಬಣ್ಣದಲ್ಲಿ ಇದ್ದಾರೆ. ಸರೋರುಹ ವದನಂ, ತಾವರೆಯಂತಹ ಕಣ್ಗಳು, ರೇಷ್ಮೆಯಂತಹ ಮೃದುವಾಗಿರುವಂತಹ ಗುಂಗುರು ಕೂದಲುಳ್ಳವರು, ಅತಿ ಎತ್ತರನೂ ಅಲ್ಲ ಅತಿ ಗಿಡ್ಡನೂ ಅಲ್ಲ, ಮಧ್ಯಮ ನಿಲುವಿಕೆಯನ್ನು ಹೊಂದಿದ್ದವರು, ಮೀಡಿಯಂ ಹೈಟ್. ದೇಹ ಸುಕೋಮಲವಾಗಿತ್ತು, ದುಂಬಿಗಳ ಜೇಂಕಾರದಂತಹ ಧ್ವನಿಯುಳ್ಳವರಾಗಿದ್ದರು.
ಇವರ ಬಾಲ್ಯದಲ್ಲಿ ಎಲ್ಲರಿಗೂ ಪ್ರಿಯವಾಗಿ ಅತ್ಯಂತ ಮುದ್ದು ಮುದ್ದಾಗಿದ್ದಂಥವ್ರು. ವನಿತಾ ಕಟಾಕ್ಷ ಕುವಲಯ ವನಚಂದ್ರ, ಯುವತಿ ಗಜನ ಕಾಂಚಿ ರತ್ನ ಅಂತಂದರೆ ಯಾರೊಬ್ಬ ಸ್ತ್ರೀ ಕೂಡ ಅಥವಾ ಹೆಂಗಳೆಯರು ಕೂಡ ಇವ್ರನ್ನ ನೋಡ್ತಾ ಇದ್ರೆ ಪಂಪಕವಿಯನ್ನು ಅವರ ಕಣ್ಣುಗಳಿಗೆ ಆನಂದವನ್ನು ಉಂಟು ಮಾಡುವಂಥ ರೀತಿಯಲ್ಲಿ ಸುಂದರವಾಗಿದ್ರಂತೆ ಚಿಕ್ಕ ವಯಸ್ಸಲ್ಲಿ. ಆಮೇಲೆ ಯಾರೊಬ್ಬ ಸ್ತ್ರೀ ಕೂಡ ಈ ಮಗುವನ್ನು ಎತ್ಕೊಂಡು ಮುದ್ದಾಡದೆ ಮುಂದಕ್ಕೆ ಹೋಗ್ತಾನೆ ಇರಲಿಲ್ವಂತೆ. ಹೆಣ್ಮಕ್ಳಂತೂ ಈ ಮಗುವನ್ನು ನೋಡದೆ ಅದನ್ನು ಮುದ್ದು ಮಾಡೋದಕ್ಕೋಸ್ಕರ ಎತ್ಕೊಂಡು ಸೊಂಟದ ಮೇಲೆ ಇಟ್ಕೊಂಡು ತುಂಬಾ ಮುದ್ದು ಮಾಡಿ ಆಮೇಲೆ ಹೋಗ್ತಾ ಇದ್ರಂತೆ. ಅಷ್ಟು ಮುದ್ದಾಗಿದ್ದಂತಹ ಪಂಪ ಮಹಾಕವಿ. ಇದು ಬರೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇನಾ? ಇಲ್ಲ, ಕೇರಳ, ಮಲಯ, ಆಂಧ್ರ ಪ್ರದೇಶ ಇಲ್ಲಿನ ಹೆಣ್ಣು ಮಕ್ಕಳು ಕೂಡ ಈ ಪಂಪ ಮಹಾಕವಿಯನ್ನು ಅಷ್ಟೇ ಪ್ರೀತಿಯಿಂದ ಮುದ್ದಾಗಿ ನೋಡ್ಕೊತಾ ಇದ್ರಂತೆ. ಅವರೆಲ್ಲರ ಪ್ರೀತಿಯ ಕೂಸಾಗಿದ್ರು. ಇದರಿಂದ ಏನು ಗೊತ್ತಾಗ್ತಾ ಇದೆ, ಈ ನಮ್ಮ ಪಂಪ ಮಹಾಕವಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಇರಲಿಲ್ಲ, ಬೇರೆ ರಾಜ್ಯದಲ್ಲೂ ಹೋಗಿ ವಾಸವಾಗಿದ್ರು ಅಂತ ಗೊತ್ತಾಗ್ತಿದೆ ಅಲ್ವಾ? ನೋಡಿ, ಅದಕ್ಕೆ ಒಂದು ಉಲ್ಲೇಖ ಆಗಿದೆ ಇಲ್ಲಿ, ಕೇರಳ ವಿಟಿ ಕಟಿ ಸೂತ್ರಾರುಣಮಣಿ. ಈ ಥರ ಆದಿಪುರಾಣದಲ್ಲಿ ಒಂದು ಮಾತು ಬರ್ತದೆ. ಇದೇನು ಅಂತಂದರೆ, ಕಾರಣಾಂತರಗಳಿಂದ ಅಥವಾ ಯಾವುದೋ ಅನಿವಾರ್ಯ ಕಾರಣದಿಂದ ಪಂಪನ ತಂದೆ ದೇಶ ಪರ್ಯಟನೆಗೆ ಹೋಗಿರಬೇಕು. ಹಾಗಾಗಿ ತುಂಬ ಚಿಕ್ಕವನಾಗಿರುವಂಥ ಪಂಪ ಮಹಾಕವಿ ಕೇರಳ ಪ್ರಾಂತ್ಯಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿದೆ ಅಂತ ಅರ್ಥ. ಇದ್ರ ಬಗ್ಗೆ ಸ್ವತಃ ಪಂಪನೇ ಉಲ್ಲೇಖ ಮಾಡಿರೋದ್ರಿಂದ ಅವರು ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದಲ್ಲೂ ವಾಸ ಆಗಿದ್ದಾರೆ ಅಂತ ಗೊತ್ತಾಗ್ತಿದೆ. ಪಂಪನ ಬಾಲ್ಯ ಮತ್ತು ತಾರುಣ್ಯದ ಆರಂಭ ಕಾಲದಲ್ಲಿ ಕರ್ನಾಟಕದಲ್ಲಿ, ಅದರಲ್ಲೂ ಬನವಾಸಿಯಲ್ಲೇ ಇದ್ದಿದ್ದು ನಮಗೆ ಗೊತ್ತಾಗುತ್ತೆ. ಯಾಕಂದರೆ ನಮ್ಮ ದೇಶದ ವನಸೌಂದರ್ಯ ಅಥವಾ ಪ್ರಕೃತಿಯ ಬಗ್ಗೆ ಅವ್ರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿತ್ತಲ್ವ, ಅದು ಅವರ ಕೃತಿಗಳಲ್ಲಿ ಎಷ್ಟು ಅಭೂತಪೂರ್ಣವಾಗಿ ವರ್ಣನೆ ಮಾಡಿದ್ದಾರೆ ಅಂತಂದರೆ, ಆ ಬನವಾಸಿಯ ವರ್ಣನೆ ನೋಡಿದ್ರೆ ಗೊತ್ತಾಗುತ್ತೆ ಪಂಪ ಮಹಾಕವಿಗೆ ಕರ್ನಾಟಕದ ಮೇಲೆ ಅದು ಎಂತಹ ಪ್ರೀತಿ ಒಲವಿತ್ತು ಅಂತ. ಇನ್ನು ನಮ್ಮ ಪಂಪ ಮಹಾಕವಿಯ ಗುರುಗಳು ದೇವೇಂದ್ರ ಮುನಿಗಳು ಶ್ರವಣಬೆಳಗೊಳದಲ್ಲಿ ವಿದ್ಯಾಭ್ಯಾಸವನ್ನು ಪೂರೈಸಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಇವ್ರ ಕೃತಿಯಲ್ಲಿ ಗುರು ದೇವೇಂದ್ರ ಮುನೀಂದ್ರಂ ಅಂತ ಹೇಳ್ಕೊಂಡಿರೋದ್ರಿಂದ ಇವರೇ ಇವ್ರ ಗುರುಗಳು ಅಂತ ಖಚಿತವಾಗಿ ಹೇಳ್ಬೋದು. ಹಾಗೆ ಈ ಗುರುಗಳ ಬಗ್ಗೆ ಶ್ರವಣಬೆಳಗೊಳದ ನಾಲ್ಕನೇ ಶಾಸನದಲ್ಲಿ ಮಾಹಿತಿ ಸಿಗುತ್ತೆ ನಮಗೆ. ಗುರು ದೇವೇಂದ್ರ ಮುನಿಗಳು ಯಾರು ಅಂತ ಈ ಒಂದು ನಾಲ್ಕನೇ ಶಾಸನದಲ್ಲಿ ಗೊತ್ತಾಗುತ್ತೆ. ತನ್ನ ಗುರುಭಕ್ತಿಯನ್ನು ಅಥವಾ ಕಾಣಿಕೆಯಾಗಿ ಅವ್ರಿಗೇನಾದ್ರು ಕೊಡಬೇಕಲ್ವಾ, ಹಾಗಾಗಿ ತಮ್ಮ ಆದಿಪುರಾಣದ ಪ್ರತಿ ಆಶ್ವಾಸ ಅಂತ್ಯದಲ್ಲಿ ಗದ್ಯ ಭಾಗದಲ್ಲಿ ಗುರು ದೇವೇಂದ್ರ ಮುನೀಂದ್ರರಂಥ ಗುರುಗಳನ್ನು ಸ್ಮರಿಸಿದ್ದಾರೆ. ಗುರುಭಕ್ತಿಯನ್ನು ಈ ರೀತಿಯಾಗಿ ತೋರಿಸ್ಕೊಂಡಿದ್ದಾರೆ. ನೋಡಿ, ನಮ್ಮ ಪಂಪ ಮಹಾಕವಿ ಉಭಯ ಭಾಷಾ ಕವಿ ಅಂತ ನಮಗೆ ಗೊತ್ತಿದೆ. ಕನ್ನಡ ಪ್ಲಸ್ ಸಂಸ್ಕೃತ ಎರಡೂ ಬಲ್ಲವರಾಗಿದ್ದರು. ಈ ಆದಿಪುರಾಣವನ್ನು ಅದು ಯಾವಾಗ ಬರೆದ್ರು ಅಂತ ನೋಡೋದಾದರೆ ನೋಡಿ, ಪಂಪ ಮಹಾಕವಿ ತನ್ನ ವಿದ್ಯಾಭ್ಯಾಸ ಕಾಲದಲ್ಲಿ ಭಾಷಾಭ್ಯಾಸವನ್ನು ಅಧ್ಯಯನ ಮಾಡಬೇಕಾದ್ರೆ ಸಂಸ್ಕೃತದ ಜಿನಸೇನಾಚಾರ್ಯ ಬರೆದಿರುವಂತಹ ಪೂರ್ವ ಪುರಾಣ ಕೃತಿಯನ್ನು ಓದಿರ್ತಾರೆ. ಈ ಕೃತಿ ಅವ್ರಿಗೆ ಅದೆಷ್ಟು ಹಿಡಿಸ್ಬಿಟ್ಟಿರುತ್ತೆ ಅಂತಂದರೆ, ಅವರನ್ನು ಎಷ್ಟು ಮಂತ್ರಮುಗ್ಧರನ್ನಾಗಿ ಮಾಡಿಬಿಟ್ಟಿರುತ್ತೆ ಅಂತಂದರೆ, ಇದೇ ಕೃತಿಯ ಪ್ರಭಾವದಿಂದ ನಮ್ಮ ಕನ್ನಡದಲ್ಲಿ ಇವರು ಆದಿಪುರಾಣ ಅನ್ನೋ ಕೃತಿಯನ್ನು ಬರೀತಾರೆ. ಹಾಗಿದ್ರೆ ಪಂಪ ಮಹಾಕವಿ ಅನುವಾದ ಮಾಡಿದ್ದ, ಇದು ಸ್ವತಂತ್ರ ಕೃತಿ ಅಲ್ವಾ ಅಂತ ಅಂದರೆ, ಹಾಗೆ ನೋಡೋಕ್ಕೋದ್ರೆ ಈ ಸಂಸ್ಕೃತದ ಪೂರ್ವ ಪುರಾಣವನ್ನು ಯಥಾವತ್ತಾಗಿ ನಕಲನ್ನಾಗಿಸಿ ತೊಗೊಂಬಂದಿಲ್ಲ ಅಥವಾ ಅನುವಾದವನ್ನು ಮಾಡಿಲ್ಲ.
ಆ ಪೂರ್ವ ಪುರಾಣದಲ್ಲಿ ಹತ್ತು ಸಾವಿರ ಶ್ಲೋಕ ಇದೆ. ಆದರೆ ಇಲ್ಲಿ ಬರೀ ಸಾವಿರದ ಆರುನೂರು ಶ್ಲೋಕಗಳನ್ನು ನಮ್ಮ ಪಂಪ ಮಹಾಕವಿ ಈ ಕೃತಿಯಲ್ಲಿ ಕಟ್ಕೊಟ್ಟಿದ್ದಾರೆ. ಅನುವಾದ ಅಂತ ಕರ್ಸ್ಕೊಳ್ಳಲ್ಲ, ಬದಲಾಗಿ ತನ್ನದೇ ಶೈಲಿಯಲ್ಲಿ ಮುಖ್ಯ ಆಕಾರವನ್ನಾಗಿ ಆ ಕೃತಿಯನ್ನು ಇಟ್ಕೊಂಡು ತನ್ನ ಶೈಲಿಯಲ್ಲಿ ಬರೆದಿರುವಂಥ ಕೃತಿ ಅಂತ ಕರಿಬೋದು. ಮತ್ತು ಇಲ್ಲಿ ಇನ್ನೂ ಒಂದು ಅಂಶವನ್ನು ಗಮನಿಸಬೇಕು. ಪಂಪನ ತಂದೆವರೆಗೂ ವೈದಿಕ ಪರಂಪರೆಯನ್ನು ಅನುಸರಿಸ್ತಾ ಇದ್ರು. ಆದರೆ ಯಾಕೋ ಪಂಪನ ತಂದೆ ಮಾತ್ರ ಜೈನ ಧರ್ಮವನ್ನು ಸ್ವೀಕಾರ ಮಾಡಿಬಿಡ್ತಾರೆ, ಜೈನ ಧರ್ಮದ ಆರಾಧಕರಾಗ್ತಾರೆ. ಈ ಒಂದು ಪ್ರಭಾವ ಈ ಪಂಪ ಮಹಾಕವಿ ಮೇಲೆ ಯಾವುದೇ ರೀತಿಯಾದಂತಹ ದುಷ್ಪರಿಣಾಮ ಬೀರಲಿಲ್ವಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಅವರು ವೈದಿಕ ಪರಂಪರೆ ಮತ್ತು ಜೈನ ಪರಂಪರೆ ಎರಡನ್ನೂ ಸರಿಸಮಾನವಾಗಿ ಕಾಣ್ತಾರೆ. ಹಾಗಾಗಿ ಜೈನ ಧರ್ಮದ ತತ್ವಗಳನ್ನು ಅಥವಾ ಬೋಧನೆಗಳನ್ನು ಬಹಳ ಭಯಭಕ್ತಿಯಿಂದ ಆರಾಧನೆ ಮಾಡ್ತಿರಲ್ವ, ಅದರ ಪ್ರತಿಫಲವಾಗಿ ಅವರು ಮನಸ್ಪೂರ್ವಕವಾಗಿ ಅಭ್ಯಾಸ ಮಾಡಿರುವಂತಹ ಫಲವಾಗಿಯೇ ಈ ಆದಿಪುರಾಣ ಅತ್ಯಂತ ಸುಂದರವಾಗಿ ಕೃತಿಯಾಗಿಸಿ ನಮ್ಮ ಕೈಗೆ ಇವತ್ತು ಸೇರಿರೋದು. ಒಂದಂತೂ ಗೊತ್ತಾಯಿತು, ಆದಿಪುರಾಣ ಅವ್ರು ಬರೆದಿರುವಂಥದ್ದು ಮೊಟ್ಟ ಮೊದಲ ಕೃತಿ, ಇನ್ನು ರಾಜಾಶ್ರಯಕ್ಕೆ ಹೋಗಿರಲಿಲ್ಲ. ಈ ಆದಿಪುರಾಣದ ಕೃತಿಯನ್ನು ಮೆಚ್ಕೊಂಡು ಎಲ್ಲ ಜನಗಳು ಹೊಗಳುತ್ತಿದ್ರಲ್ವ, ಆ ಪ್ರಶಂಸೆಯನ್ನು ಕೇಳಿಸ್ಕೊಂಡು ಅರಿಕೇಸರಿ ಪಂಪ ಮಹಾಕವಿಯನ್ನು ತನ್ನ ಆಸ್ಥಾನಕ್ಕೆ ಕರೆಸ್ಕೊಂಡು ಪಂಪ ಭಾರತವನ್ನು ಬರೆಸ್ತಾರೆ. ಕೇವಲ ಆರು ತಿಂಗಳಲ್ಲೇ ಪಂಪ ಕವಿ ಪಂಪ ಭಾರತವನ್ನು ಬರೆದ್ರಂತೆ. ಈ ಪಂಪ ಭಾರತವನ್ನು ಕೇಳಿಸ್ಕೊಂಡಂಥ ರಾಜನಿಗೆ ತುಂಬಾ ಖುಷಿಯಾಗುತ್ತೆ. ಸಂತುಷ್ಟನಾಗಿ ರಾಜ ಆ ಕವಿಗೆ ಪಂಚರತ್ನಗಳನ್ನು, ಉಡುಗೊರೆಗಳನ್ನು, ಗ್ರಾಮವನ್ನು ದಾನವಾಗಿ ಕೊಟ್ಟು ಗೌರವ ಸ್ಥಾನದಲ್ಲಿ ಇಡ್ತಾರೆ. ನಮಗೆ ಸಿಕ್ಕಿರೋದು ಇವೆರಡೇ ಕೃತಿಗಳು. ಇದಾದಮೇಲೆ ಪಂಪ ಕೃತಿಗಳು ಬರೆದಿಲ್ವಾ ಅಂತ ಅಂದರೆ ಬರೆದಿರ್ಬೋದೇನೋ, ನಮಗೆ ಸಿಕ್ಕಿಲ್ಲ. ಬಹುಶಃ ಪಂಪ ಭಾರತದಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ಆತ ಕಲಿಯೂ ಆಗಿರ್ಬೋದು, ಕವಿನೂ ಆಗಿರ್ಬೋದು. ರಣಭೂಮಿಯಲ್ಲಿ ವೀರ ಸ್ವರ್ಗವನ್ನು ಹೊಂದಿರ್ಬೋದು, ಅಥವಾ ವಯೋವೃದ್ಧ ಆಗಿರುವಂಥ ಕಾರಣಕ್ಕೆ ಅವರು ಕೃತಿ ಬರೀದೇ ಇರ್ಬೋದು, ಅಥವಾ ಬರೆದಿದ್ರು ನಮಗೆ ಸಿಗದಲೂ ಇರ್ಬೋದಲ್ವಾ, ಹೇಳೋಕ್ಕಾಗೋದಿಲ್ಲ. ಈ ಊಹಾಪೋಹಗಳು ಏನೇ ಇದ್ರೂ ಕೂಡ ಪಂಪ ತನ್ನೆರಡೂ ಕೃತಿರತ್ನದ ಮೂಲಕ ಇವತ್ತಿಗೂ ನಮ್ಮ ಜೊತೆ, ನಮ್ಮ ಓದಿನ ಜೊತೆಗೆ ಜೀವಂತವಾಗಿರೋದಂತೂ ಸುಳ್ಳಲ್ಲ, ಹೌದಲ್ವಾ? ಹ್ಞೂ ಸರಿ, ನಾವಿವತ್ತು ಪಂಪ ಮಹಾಕವಿ ಬರೆದಿರುವಂತಹ ಆದಿಪುರಾಣದ ಕಥಾ ಸಾರಾಂಶದ ಸರಣಿ ಸಂಚಿಕೆಗಳ ಬಗ್ಗೆ ಮಾತಾಡಬೇಕಾಗಿತ್ತು, ಹೌದಲ್ವಾ? ಕಥಾಭಾಗ ತಿಳ್ಕೊಬೇಕು ಅಂತಂದರೆ ಪೀಠಿಕೆನೂ ಮುಖ್ಯ ಅಲ್ವಾ? ಪೀಠಿಕೆ ಇಲ್ಲದೆ ಡೈರೆಕ್ಟಾಗಿ ಕೃತಿನೇ ಓದ್ತೀನಿ ಅಂತಂದರೆ ಏನು ಚೆನ್ನಾಗಿರುತ್ತೆ? ಮೊದಲು ಪೂರ್ವಾಪರ ತಿಳ್ಕೊಬೇಕು, ಆಮೇಲೆ ಕೃತಿಗೆ ಬಂದರೆ ಡೀಟೇಲಾಗಿ ಅರ್ಥ ಆಗುತ್ತೆ. ಸರಿ, ಆದಿಪುರಾಣದ ಮೊದಲ ಆಶ್ವಾಸದಿಂದ ಶುರು ಮಾಡೋಣ. ನೋಡಿ, ನಾನು ಸ್ಟೋರಿ ಥರ ಹೇಳ್ತೀನಿ, ಕೇಳೋದಕ್ಕೆ ಅವಾಗ ಆಸಕ್ತಿಯಿಂದ ಇರುತ್ತೆ ಅಂತ ಟೆಕ್ಸ್ಟ್ನ ಸ್ಕಿಪ್ ಮಾಡ್ತೀನಿ. ಎಲ್ಲಿ ಮುಖ್ಯವಾಗಿ ಬರುತ್ತೋ ಆ ಒಂದು ಸೆಂಟೆನ್ಸ್ನ ಮಾತ್ರ ಹೇಳಿ ಅರ್ಥ ಹೇಳ್ತೀನಿ, ಓಕೆನಾ? ನಮ್ಮ ಕನ್ನಡದಲ್ಲಿ ಆದಿನಾಥನ ಚರಿತ್ರೆಯ ಬಗ್ಗೆ ಅನೇಕ ಕವಿಗಳು ಕೃತಿಯನ್ನು ಬರೆದಿದ್ದಾರೆ, ಹೌದಲ್ವಾ? ಆ ಎಲ್ಲ ಕವಿಗಳಲ್ಲಿ ಮೊಟ್ಟ ಮೊದಲ ಸ್ಥಾನದಲ್ಲಿ ನಿಂತ್ಕೊಳ್ಳೋರೆ ಪಂಪ ಮಹಾಕವಿ. ನೋಡಿ, ಇವರು ಸಂಸ್ಕೃತ ಕಾವ್ಯಗಳನ್ನು ಅನುಸರಿಸಿ ಕಾವ್ಯವನ್ನು ಬರೆದ್ರೆ ಯಾರು? ಪಂಪ ಮಹಾಕವಿ. ನಮ್ಮ ಕನ್ನಡದ ಕವಿಗಳಾಗಿರುವಂತಹ ಪೊನ್ನಕವಿ, ರನ್ನಕವಿ, ನಾಗಚಂದ್ರ, ಅಗ್ಗಳ, ಜನ್ನ, ಷಡಕ್ಷರದೇವ ಇತ್ಯಾದಿ ಕವಿಗಳು ಪಂಪ ಮಹಾಕವಿಯನ್ನು ಅನುಸರಿಸಿ ಕೃತಿಯನ್ನು ಬರೆದಿದ್ದಾರೆ. ಹಾಗಾಗಿ ಇವರನ್ನು ಕನ್ನಡದ ಆದಿಕವಿ ಅಂತ ಕರಿತೀವಿ. ಇವರು ಬರೆದಿರುವಂಥ ಕೃತಿ ಕನ್ನಡದ ಮೊದಲ ಜೈನ ಪುರಾಣ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಸರಿ, ಯಾವ ರೀತಿ ಕೃತಿಯನ್ನು ಶುರು ಮಾಡಿದ್ದಾರೆ ಅಂತಂದರೆ ಮೊದಲಿಗೆ ದೇವತಾ ಸ್ತುತಿಯನ್ನು ಮಾಡಿದ್ದಾರೆ. ಪಂಚಪರಮೇಷ್ಠಿಗಳ ಸ್ತುತಿ, ಚಕ್ರೇಶ್ವರಿಯ ಸ್ತುತಿ ಆಗಿರ್ಬೋದು, ವೃಷಭ ಯಕ್ಷ, ದೇವೇಂದ್ರ ಮುನಿ ಇತ್ಯಾದಿ ಮುನಿಗಳ ಸ್ತುತಿಯನ್ನು ಮಾಡಿದ್ದಾರೆ. ಇಲ್ಲಿ ಆರಂಭದಲ್ಲಿ ಒಂದು ಪದ್ಯ ಹಾಕಿದ್ದೀನಿ ನೋಡಿ ಪ್ರಥಮಾಶ್ವಾಸದಲ್ಲಿ. ಶ್ರೀ ದೇವೇಂದ್ರ ಮುನೀಂದ್ರ ವಂದಿತ ಗುಣವ್ರಾತಂ ಜಗತ್ಸ್ವಾಮಿ ಸಂದಾದಿ ಬ್ರಹ್ಮನಗಾಧ ಬೋಧ ನಿಲಯಂ ದುರ್ವಾರ ಸಂಸಾರ ವಿಚ್ಛೋದೋ ಉಪಯುಕ್ತ ನಿಯುಕ್ತ ಸೂಕ್ತಿ ವೃಷ ಮಾರ್ಗಾಗ್ರೇಸರಂ ಪಾಪಹೃತ್ ಪಾದಾಬ್ಜ ದಯಗೈವ ನೆಕ್ಕೆಮಗೆ ಮುಕ್ತಿ ಶ್ರೀ ಸುಖವಾಪ್ತಿಯಂ. ಏನು ಈ ಪದ್ಯದ ಅರ್ಥ ಅಂತಂದರೆ ನೋಡಿ, ಈ ಕೃತಿಯನ್ನು ಬರೆಯೋದಕ್ಕೂ ಮುಂಚೆ ನಾನು ಎಲ್ಲ ದೇವರನ್ನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ಸ್ತುತಿಸ್ತಾ ಇದ್ದೀನಿ ಅಂತ ಈ ಪದ್ಯದ ಮೂಲಕ ನಮಗೆ ಗೊತ್ತಾಗ್ತಾ ಇದೆ. ಶ್ರೀ ದೇವೇಂದ್ರ ಮುನೀಂದ್ರ ವಂದಿತ ಗುಣವ್ರಾತಂ, ದೇವೇಂದ್ರರ ಮುನೀಂದ್ರರ ಆಶೀರ್ವಾದವನ್ನು ಪಡ್ಕೊಂಡು ಜಗತ್ಸ್ವಾಮಿ ಸಂತ್ ಆದಿಬ್ರಹ್ಮನಗಾಧ ಬೋಧ ನಿಲಯಂ ಅಂತಂದರೆ ಜಗದ ಒಡೆಯಾಗಿರುವಂತಹ ಆದಿಬ್ರಹ್ಮ ಅಥವಾ ಆದಿದೇವನೇ ದೂರ್ವಾರ ಸಂಸಾರ ವಿಚ್ಛೋದ ಉಪಯುಕ್ತ ನಿಯುಕ್ತ ಸೂಕ್ತಿ ಅಂತಂದರೆ ಈ ಸಂಸಾರದ ಜಂಜಡದಿಂದ ಅಥವಾ ಈ ಸಂಸಾರದಿಂದ ನಮಗೆ ಮುಕ್ತಿಯನ್ನು ಹೊಂದೋದಕ್ಕೆ ಒಂದು ಮಾರ್ಗವನ್ನು ತೋರಿಸು. ನಾನು ನಿಮ್ಮ ಪಾದಕಮಲಗಳಿಗೆ, ಪಾಪ ವಿನಾಶಕವಾಗಿರುವಂತಹ ನಿಮ್ಮ ಪಾದಕಮಲಗಳಿಗೆ ಎರಗ್ತಾ ಇದ್ದೀನಿ, ನನಗೆ ಮುಕ್ತಿಯನ್ನು ದಯಪಾಲಿಸು ಅಂತ ಬೇಡ್ಕೊತಾ ಇದ್ದಾರೆ. ಇದು ಆದಿಪುರಾಣದ ಆರಂಭಿಕ ಪದ್ಯ ಆಗಿರುತ್ತೆ. ಇದಾದಮೇಲೆ ಅನೇಕ ಸ್ತುತಿ ಪ್ರಾರ್ಥನೆಗಳೆಲ್ಲ ನಡೆಯುತ್ತೆ. ಇದೆಲ್ಲ ಮುಗ್ದಾದ್ಮೇಲೆ ಕವಿತಾ ರಹಸ್ಯದ ಬಗ್ಗೆ ತಿಳಿಸ್ತಾರೆ. ಕವಿತಾ ರಹಸ್ಯ ಕವಿಗಳಿಗಲ್ಲದೆ ಸಾಮಾನ್ಯ ವ್ಯಕ್ತಿಗೆ ಅರ್ಥ ಆಗೋದಿಲ್ಲ. ಜೊತೆಗೆ ಕುಕವಿ ಮತ್ತು ಸುಕವಿ ಬಗ್ಗೆನೂ ಸಹ ವರ್ಣನೆ ಮಾಡಿದ್ದಾರೆ. ಕುಕವಿಗಳ ಮುಂದೆ ಕವಿ ಶಬ್ದ ಅರಣ್ಯ ರೋಧಿತವಾಗಿರ್ತೈತೆ ಅಂತ ಕುಕವಿಗಳ ನಿಂದನೆ ಮಾಡಿದ್ದಾರೆ. ಸುಕವಿಗಳಿಗೆ ಶ್ಲಾಘನೆಯನ್ನು ಸಹ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮುಖ್ಯ ತಿರುಳಿಗೆ ಬಂದರೆ, ತನ್ನ ಗುರು ಯಾರು, ಪಂಪನ ಗುರು ಆಗಿರುವಂಥ ದೇವೇಂದ್ರ ಮುನಿ ಇಂದ್ರ ನಮಿತನು ಅಂತ ಅವರನ್ನು ನೆನಪಿಸ್ಕೊಂಡು ತನ್ನ ಈ ಕೃತಿಯ ಕಥಾನಾಯಕ ಪುರುದೇವ ಅಂತ ಹೇಳ್ಕೊಂಡಿದ್ದಾರೆ. ಆದಿಪುರುಷನ ಭವಾವಳಿಯ ಬಗ್ಗೆ ಹೇಳ್ತಾ ಇರೋದ್ರಿಂದ ಈ ಕಾವ್ಯ ತುಂಬ ಸೊಗಸಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟು ಪಂಪ ಮಹಾಕವಿಯ ಬಿರುದುಗಳು, ಪುರಾಣ ಕವಿ ಆಗಿರ್ಬೋದು, ಸುಕವಿಜನ ಮನೋಮಾನಸೋತ್ತಂಸ ಹಂಸ, ಕವಿತಾ ಗುಣಾರ್ಣವ, ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಈ ಎಲ್ಲ ಬಿರುದುಗಳು ಸಹ ಇದೇ ಕೃತಿಯಲ್ಲಿ ಉಲ್ಲೇಖ ಆಗಿದೆ. ಜೊತೆಗೆ ಆಗಲೇ ಪಂಪನ ಸೌಂದರ್ಯದ ವರ್ಣನೆ ಬಗ್ಗೆ ನಾವು ಮಾಡ್ಕೊಂಡ್ವಿ ಅಲ್ವಾ, ತಿಳ್ಕೊಂಡ್ವಿ ಅಲ್ವಾ, ಅದು ಕೂಡ ಇಲ್ಲೇ ಉಲ್ಲೇಖ ಆಗಿರೋದು. ಇಲ್ಲಿಂದ ಮುಂದಕ್ಕೆ ಕತೆ ಆರಂಭ ಆಗ್ತಾ ಹೋಗುತ್ತೆ. ನೋಡಿ, ಪಂಪ ಮಹಾಕವಿಗೆ ಬುಧಜನ ಸಮೂಹ ವಿನಂತಿ ಮಾಡ್ಕೊತಾರೆ, ಪ್ರಾರ್ಥನೆ ಮಾಡ್ಕೊತಾರೆ ಒಂದು ಕಥೆಯನ್ನು ಹೇಳಿ ಅಂತ. ಹಾಗಾಗಿ ಪಂಪ ಮಹಾಕವಿ ಗಣಧರರಿಂದ ಉದಯ ಆಗಿರುವಂತಹ ಈ ಪುರಾಣವನ್ನು ನಾನು ರಚನೆ ಮಾಡಿದ್ದೀನಿ, ನಾನು ಹೇಳಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಆದಿಪುರಾಣವನ್ನು ಈಗಾಗಲೇ ಗಣಧರರು, ವೀರ ಜಿನಸೇನಾಚಾರ್ಯರು ರಚನೆ ಮಾಡಿದ್ದಾರೆ, ಅದನ್ನು ನಾನು ಸಹ ರಚನೆ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಈ ಕಥೆಯ ಹಂದರ ಯಾವ ರೀತಿ ಇದೆ ಅಂತ ಪಂಪ ಮಹಾಕವಿ ಒಂದು ಪದ್ಯದಲ್ಲಿ ಹೇಳ್ತಾರೆ. ಈ ಕಥೆಯನ್ನು ಆದಿ ಜಿನೇಶ್ವರ ಅಥವಾ ಆದಿನಾಥನ ಸನ್ನಿಧಿಯಲ್ಲಿ ವೃಷಭನಾಥ ಗಣಾಗ್ರಣಿ ಭರತನಿಗೆ ಹೇಳ್ತಾನೆ. ಅದನ್ನೇ ವಿಸ್ತಾರವಾಗಿ ವರ್ಧಮಾನ ಜಿನನ ಸನ್ನಿಧಿಯಲ್ಲಿ ಗೌತಮ ಗಣಧರ ಮಗಧ ನಾಯಕನಿಗೆ ಹೇಳ್ತಾನೆ. ಇದನ್ನೇ ನಾನು ಆದಿಪುರಾಣ ಅಂತ ರಚನೆ ಮಾಡಿದ್ದೀನಿ ಅಂತ ಹೇಳ್ಕೊಂತಾರೆ. ನೋಡಿ, ಈ ಮಾತುಗಳು ಅದೆಷ್ಟು ಅರ್ಥಗರ್ಭಿತವಾಗಿದೆ ಅಂತಂದ್ರೆ, ಕತೆ ಶುರುವಾಗೋದೇ ಪುರುದೇವನ ಭವಾವಳಿಗಳಿಂದ. ಪೂರ್ವ ಭವಾವಳಿಗಳು ಪುರುದೇವಂದು ಅಂದ್ರೆ ಆದಿನಾಥನ ಭವಾವಳಿಗಳು ಹತ್ತು ಜನ್ಮದಲ್ಲಿ ಪ್ರಕಟ ಆಗುತ್ತೆ. ಈ ಹತ್ತು ಜನ್ಮಗಳಲ್ಲಿ, ಹತ್ತು ಭವಾವಳಿಗಳಲ್ಲಿ ಭೋಗದ ತುತ್ತ ತುದಿಯಲ್ಲಿ ವೈಭೋಗವನ್ನ ಕಾಣ್ತಾರೆ ಈ ಜನ್ಮಗಳಲ್ಲಿ. ಆದ್ರೆ ಪುರುದೇವ ಅಥವಾ ಆದಿದೇವನ ಜನ್ಮದಲ್ಲಿ ಅವರು ನೀಲಾಂಜನೆಯ ನೃತ್ಯ ಪ್ರಸಂಗವನ್ನು ನೋಡಿ ವೈರಾಗ್ಯ ಉಂಟಾಗುತ್ತೆ ಅವರಿಗೆ. ನಂತರ ತನ್ನ ಮಗ ಆಗಿರುವಂಥ ಭರತನಿಗೆ ಪಟ್ಟವನ್ನು ಕಟ್ಟಿ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ ಆದಿದೇವ ಅನ್ನೋರು. ನೋಡಿ, ಇಲ್ಲಿಂದ ಇವ್ರ ಮಕ್ಕಳಲ್ಲಿ ಭರತ ಬಾಹುಬಲಿ ಪ್ರಸಂಗ ಅಂತ ನಡೀತದಲ್ವ, ಇಲ್ಲಿವರೆಗೆ ವೈಭವದ ತುತ್ತತುದಿಯಲ್ಲಿ ತ್ಯಾಗವನ್ನು ನಾವು ಗಮನಿಸ್ಬೋದು. ಎರಡು ರೀತಿಯಾಗಿ ನಾವು ಗಮನಿಸ್ತೀವಿ. ಒಂದು ಭೋಗದ ತುತ್ತತುದಿಯಲ್ಲಿ ವೈಭೋಗ, ವೈಭವದ ತುತ್ತತುದಿಯಲ್ಲಿ ತ್ಯಾಗ. ಇದರ ಒಟ್ಟಾರೆ ಮೊತ್ತವನ್ನೇ ಕವಿ ಹೇಳ್ತಾ ಇರೋದು ನಾನು ಆದಿಪುರಾಣವನ್ನು ಬರೆದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಪ್ರಥಮಾಶ್ವಾಸ ತುಂಬ ಚಿಕ್ಕದಾಗಿದೆ. ಅಲ್ಲಿ ದೇವತಾ ಸ್ತುತಿಗಳ ಬಗ್ಗೆ ಈಗ ಆಲ್ರೆಡಿ ತಿಳ್ಕೊಂಡಿದ್ದೀವಿ, ಪಂಪನ ಸೌಂದರ್ಯದ ಬಗ್ಗೆ ಅದು ಸಹ ತಿಳ್ಕೊಂಡಿದ್ದೀವಿ. ಇದಾದ್ಮೇಲೆ ಈಗ ನಾವು ಪುರುದೇವನ ಭವಾವಳಿಗಳ ಬಗ್ಗೆ ತಿಳ್ಕೊಬೇಕು. ಪ್ರಥಮಾಶ್ವಾಸದಿಂದಲೇ ಶುರುವಾಗುತ್ತೆ. ಇಡೀ ಪ್ರಪಂಚದಲ್ಲಿನ ಲೋಕಗಳ ಬಗ್ಗೆ ಇಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅದರಲ್ಲಿ ಅಧೋಲೋಕ, ತ್ರಿಯಗ್ಲೋಕ, ಊರ್ಧ್ವಲೋಕ ಇವೆಲ್ಲ ಅತಿ ಮುಖ್ಯವಾಗಿರುವಂಥ ಲೋಕಗಳು. ನಮಗಿದೆಲ್ಲ ವಿವರ ಬೇಡ, ಯಾವ್ಯಾವ ಲೋಕಗಳು ಅಂತ ಡೈರೆಕ್ಟಾಗಿ ಕತೆಗೆ ಹೋಗ್ಬಿಡೋಣ. ತ್ರಿಯಗ್ಲೋಕದ ಮಧ್ಯದಲ್ಲಿ ಜಂಬೂ ದ್ವೀಪ ಅಂತ ಇದೆ. ವೃತ್ತಾಕಾರವಾಗಿ ಜಂಬೂ ವೃಕ್ಷಗಳೇ ಯಥೇಚ್ಛವಾಗಿರುವಂಥ ಕಾರಣಕ್ಕೆ ಜಂಬೂ ದ್ವೀಪ ಅನ್ನೋ ಹೆಸರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಯಾರು? ಪಂಪ ಮಹಾಕವಿ. ಈ ಜಂಬೂ ದ್ವೀಪದ ಮಧ್ಯದಲ್ಲಿ ಮಂದಾರ ಪರ್ವತ, ಮಂದಾರ ಪರ್ವತದ ಪೂರ್ವ ಪಶ್ಚಿಮ ಭಾಗದಲ್ಲಿ ವಿದೇಹ ಅನ್ನೋ ಕ್ಷೇತ್ರಗಳಿದ್ದಾವೆ. ವಿದೇಹ ಕ್ಷೇತ್ರದ ವರ್ಣನೆಯನ್ನು ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಶ್ಚಿಮ ವಿದೇಹ ಕ್ಷೇತ್ರದಲ್ಲಿ ಸೀತೋದ ಅನ್ನೋ ನದಿ ಹರಿಯುತ್ತಂತೆ. ಈ ಸೀತೋದ ನದಿ ಪಕ್ಕದಲ್ಲಿ ಉತ್ತರ ಶ್ರೇಣಿಯಲ್ಲಿ ಅಳಕಾಪುರ ಅನ್ನೋ ಪಟ್ಟಣ. ಈ ಅಳಕಾಪುರ ಪಟ್ಟಣವನ್ನು ಆಳ್ವಿಕೆ ಮಾಡ್ತಕ್ಕ ರಾಜ ಅತಿಬಳ ಮಹಾರಾಜ. ಈತನ ಪತ್ನಿ ಮನೋಹರಿ, ಮಗನ ಹೆಸರು ಮಹಾಬಳ. ಅತಿಬಳ ರಾಜ, ಪತ್ನಿ ಮನೋಹರಿ, ಮಗನ ಹೆಸರು ಮಹಾಬಳ. ತನ್ನ ಪ್ರೀತಿಯ ಮಗನಿಗೆ ಯುವರಾಜ ಪಟ್ಟವನ್ನು ಕಟ್ಟಿ ತಾನು ಅಧಿರಾಜನಾಗಿ ಆಳ್ವಿಕೆ ಮಾಡ್ತಾ ತುಂಬ ಚೆನ್ನಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಕಾಲ ಕಳೀತಾ ಕಳೀತಾ ಎಂಥವ್ರಿಗಾದ್ರೂ ವಯಸ್ಸಾಗುತ್ತೆ ಅಲ್ವಾ? ನೋಡಿ, ಅತಿಬಳ ಮಹಾರಾಜ ಒಂದ್ಸತಿ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡ್ಕೊತಾನೆ. ಅವನಿಗೇನನ್ಸುತ್ತೆ, ತನ್ನ ಕೆನ್ನೆಯಲ್ಲಿ ನೆರೆಗೂದಲು ಬಂದಿರುತ್ತಲ್ವಾ? ನೆರೆಗೂದಲು ಅಂದ್ರೇನು? ಅದು ವೃದ್ಧಾಪ್ಯದ ಒಂದು ಸ್ಮಾಲ್ ಸೂಚಕ ಅಷ್ಟೇ ಅಲ್ವಾ? ಅದು ಬಂದಿರೋದಕ್ಕೆ ಇವ್ರಿಗೆ ಒಂದು ರೀತಿ ತನ್ನ ದೇಹದ ಸೌಂದರ್ಯದ ಮೇಲೆ ಜಿಗುಪ್ಸೆ ಬಂದ್ಬಿಡುತ್ತೆ, ಅಯ್ಯೋ ಸೌಂದರ್ಯ ಹೊರಟೋಯ್ತಲ್ಲ ಅಂತ. ಹೀಗನ್ಕೊಂಡು ಆ ಒಂದೇ ಒಂದು ನೆರೆಗೂದಲು ಅತಿಬಳ ಮಹಾರಾಜನಿಗೆ ವೈರಾಗ್ಯಕ್ಕೆ ಕಾರಣ ಆಗುತ್ತೆ. ಈಗೇನು ಮಾಡ್ತಾನೆ ರಾಜ ಅಂತಂದರೆ, ವೈರಾಗ್ಯ ಪರನಾಗಿರುವಂತಹ ಅತಿಬಳ ರಾಜ ತನ್ನ ಮಗ ಮಹಾಬಳನಿಗೆ ರಾಜ್ಯವನ್ನು ಒಪ್ಪಿಸಿ ಗುಣಧರ ಅನ್ನೋ ಕೇವಲಿಗಳ ಅಥವಾ ಋಷಿಗಳ ಸಾನ್ನಿಧ್ಯದಲ್ಲಿ ಇದ್ಕೊಂಡು ದೀಕ್ಷೆಯನ್ನು ಸ್ವೀಕಾರ ಮಾಡಿಕೊಂಡು ತಪಸ್ಸನ್ನು ಮಾಡ್ತಾನೆ. ತಂದೆ ಏನೋ ತಪಸ್ಸನ್ನು ಮಾಡೋದಕ್ಕೆ ಹೊರಟೋಗ್ಬಿಟ್ರು, ಈ ಮಗನಾದ್ರೂ ನೀಟಾಗಿ ಆಳ್ವಿಕೆ ಮಾಡಬೇಕಲ್ವಾ? ಇವನು ಒಂದು ರೀತಿ ಭೋಗದ ವಿಲಾಸಿಯಾಗಿರುವಂತಹ ರಾಜ ಅಂತ ಕರ್ಸ್ಕೊತಾನೆ ಮಹಾಬಳ ರಾಜ. ತಾನು ರಾಜ್ಯದ ಆಳ್ವಿಕೆ ಮಾಡೋದು ಬಿಟ್ಬಿಟ್ಟು ತನ್ನ ಆಳ್ವಿಕೆಯನ್ನು ಸ್ವಯಂಬುದ್ಧ, ಮಹಾಮತಿ, ಸಂಭಿನ್ನಮತಿ, ಶತಮತಿ ಅನ್ನೋ ನಾಲ್ಕು ಜನ ಮಂತ್ರಿಗಳಿಗೆ ರಾಜ್ಯದ ಭಾರವನ್ನು ವಹಿಸಿ ತನ್ನ ಸುಖವಾಗಿ ಜೀವನವನ್ನು ನಡೆಸ್ತಾ ಇರ್ತಾನೆ. ನೋಡಿ, ಇಲ್ಲಿಗೆ ಪ್ರಥಮಾಶ್ವಾಸ ಮುಗಿಯುತ್ತೆ. ಎರಡನೇ ಆಶ್ವಾಸದಲ್ಲಿ ಮತ್ತೆ ಈ ಮಹಾಬಳನ ಸ್ಟೋರಿನೇ ಕಂಟಿನ್ಯೂ ಆಗುತ್ತೆ. ರಾಜ್ಯದ ರಾಜ್ಯಭಾರವನ್ನು ತನ್ನ ಮಂತ್ರಿಗಳಿಗೆ ಕೊಟ್ಟು ಆರಾಮಾಗಿದ್ದ ಅಲ್ವಾ?
ಆಸ್ಥಾನದಲ್ಲಿ ಸಿಂಹಾಸನಾರೂಢನಾಗಿ ಮಹಾಬಲ ಕುತ್ಕೊಂಡಿರ್ಬೇಕಾದ್ರೆ ಈ ಮಂತ್ರಿಗಳು ಅವರಿಗೆ ಧರ್ಮದ ಉಪದೇಶವನ್ನ ಮಾಡ್ತಾರೆ. ಅದರಲ್ಲಿ ಸ್ವಯಂಬುದ್ಧ ಅನ್ನೋನು ತುಂಬಾ ಒಳ್ಳೆ ಮಂತ್ರಿಯಾಗಿದ್ದ. ತನ್ನ ರಾಜ ಯಾವಾಗಲೂ ಸನ್ಮಾರ್ಗದಲ್ಲಿ ನಡೀಬೇಕು, ಅವನಿಗೆ ಮೋಕ್ಷ ಸಿಗಬೇಕು ಅಂತ ಬಯಸ್ತಾ ಇದ್ದ ಅಲ್ವಾ ಸ್ವಯಂಬುದ್ಧ. ಹಾಗಾಗಿ ಅವನಿಗೆ ಒಳ್ಳೊಳ್ಳೆ ಧರ್ಮದ ಉಪದೇಶವನ್ನ ಮಾಡ್ತಾ ಇರ್ತಾನೆ. ಮಹಾಬಲ ರಾಜ ತನ್ನ ಆಸ್ಥಾನದಲ್ಲಿ ಧರ್ಮದ ಬಗ್ಗೆ ಒಂದು ಚರ್ಚೆಯನ್ನ ಏರ್ಪಡಿಸಿರ್ತಾನೆ. ಅದರಲ್ಲಿ ಸ್ವಯಂಬುದ್ಧ ಮಂತ್ರಿಗಳು, ಮಹಾರಾಜನೇ, ನಿಮ್ಮ ವಿದ್ಯಾಧರ ಲಕ್ಷ್ಮಿ ಪುಣ್ಯಜನಿತವಾದುದು, ಧರ್ಮವೇ ಎಲ್ಲ ಸಂಪತ್ತುಗಳಿಗೆ ಕಾರಣವು ಅಂತ ಧರ್ಮದ ಪ್ರಭಾವದ ಬಗ್ಗೆ, ಅದರ ಫಲದ ಬಗ್ಗೆ ಸವಿವರವಾಗಿ ಮಹಾಬಲ ರಾಜನಿಗೆ ತಿಳಿಸಿ ಹೇಳಬೇಕಾದ್ರೆ ಸ್ವಯಂಬುದ್ಧನ ಮಾತಿನ ಮಧ್ಯದಲ್ಲಿನೇ ಮಿಕ್ಕಂತಹ ಮಂತ್ರಿಗಳಿದ್ರಲ್ವಾ, ಮಹಾಮತಿ, ಸಂಭಿನ್ನಮತಿ ಮತ್ತು ಶತಮತಿ ಅಂತ ಮೂರು ಜನ ಮಂತ್ರಿಗಳು, ಅವ್ರ ಮಧ್ಯೆ ಮಾತಾಡ್ಬಿಡ್ತಾರೆ. ಇವ್ರು ಮೂರು ಜನ ಒಂದೇ ಥರ ಯೋಚನೆ ಮಾಡೋರಾಗಿರ್ತಾರೆ. ಹಾಗಾಗಿ ಲೋಕಾಯತಿ, ಯೋಗಾಚಾರ, ಮಾಧ್ಯಮಿಕ ಮತಗಳನ್ನು ಅವಲಂಬಿಸಿ ದೇಹದಲ್ಲಿ ಜೀವ ಇರೋವರೆಗೂ ಪಾಪ ಪುಣ್ಯಗಳನ್ನು ಕೂಡಿಡುವುದು, ಮುಂದಿನ ಜನ್ಮದಲ್ಲಿ ಅದನ್ನು ಅನುಭವಿಸೋದು, ಇದೆಲ್ಲವನ್ನ ನಾವು ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಕೇಶಲೋಚನ ಮಾಡಿ ದಿಗಂಬರನಾಗಿ ತಪವನ್ನು ಆಚರಣೆ ಮಾಡಿದ್ರೆ ಸ್ವರ್ಗ ಸುಖ ಸಿಗುತ್ತೆ ಅನ್ನೋ ಮಾತನ್ನು ನೀವು ನಂಬಬಾರದು ಮಹಾಪ್ರಭು. ಬದುಕಿರುವವರೆಗೂ ಸುಖವಾಗಿರಬೇಕು, ಅಲ್ಲದೆ ಮುಂದಿನ ಜನ್ಮವನ್ನು ಕಂಡವರು ಯಾರು ಹೇಳಿ ಸ್ವಯಂಬುದ್ಧ ಮಂತ್ರಿಗಳೇ ಅಂತ ಈ ವಾದವನ್ನು ಅವ್ರ ಮುಂದೆ ಇಡ್ತಾರೆ. ಈ ವಾದಕ್ಕೆ ಸ್ವಯಂಬುದ್ಧ ಮಂತ್ರಿಗಳು ಇನ್ನೇನು ಉತ್ತರ ಕೊಡಬೇಕಾಗಿತ್ತು, ಅಷ್ಟರಲ್ಲೇ ಸಂಭಿನ್ನ ಮತಿಗಳಿದ್ರಲ್ವ, ಅವರು ಯೋಗಾಚಾರ ಮತವನ್ನು ಅವಲಂಬನೆ ಮಾಡಿದರು. ಹಾಗಾಗಿ ಅವ್ರ ಮಧ್ಯೆ ಮಾತಾಡ್ತಾರೆ. ಚೈತನ್ಯವು ಪಂಚಭೂತಗಳ ಪರಸ್ಪರ ಸಂಯೋಗದಿಂದ ಹುಟ್ಟುತ್ತದೆ. ವೀಣೆಯಿಂದ ನಾದವು ಬೆರಳಿನ ತಂತಿಗಳ ಸಂಯೋಗದಿಂದ ಹುಟ್ಟುತ್ತದೆ. ಇದರಂತೆ ನಮ್ಮ ಆತ್ಮವೆಂಬ ಚೈತನ್ಯವು ಕೂಡ ಹುಟ್ಟುವುದು. ಇದು ಉತ್ಪತ್ತಿ ವಿನಾಶಶಾಲಿಯಾಗಿರೋದ್ರಿಂದ ಅದು ಸ್ಥಿರವಲ್ಲ ಅಂತ ತನ್ನ ಯೋಗಾಚಾರ ಮತವನ್ನು ಪ್ರತಿಪಾದನೆ ಮಾಡ್ತಾರೆ. ಯಾರು? ಸಂಭಿನ್ನ ಮತಿಗಳು. ಇರುವಂಥ ನಾಲ್ಕು ಮಂತ್ರಿಗಳಲ್ಲಿ ಮೂರು ಜನ ಮಂತ್ರಿಗಳು ಧರ್ಮ ವಿಚಾರವಾಗಿ ವಿರೋಧದ ಮಾತುಗಳನ್ನ ಆಡಿದ್ರೆ, ಸ್ವಯಂಬುದ್ಧ ಮಂತ್ರಿಗಳು ಮಾತ್ರ ಮೃದುವಾದಂತಹ ಮಧುರವಾದಂತಹ ಗಂಭೀರ ಧ್ವನಿಯಲ್ಲಿ ಎಲ್ಲ ವಾದಗಳಿಗೆ ಖಂಡಿಸುವಂಥ ರೀತಿಯಲ್ಲಿ ಸಮರ್ಥನೆಯನ್ನು ಕೊಡ್ತಾರೆ. ಸ್ವಯಂಬುದ್ಧ ಮತಿಗಳ ಸಮರ್ಥನೆ ಯಾವ ರೀತಿ ಇರುತ್ತೆ ಅಂತಂದರೆ, ಅದು ಕೇವಲ ರಾಜನಿಗಷ್ಟೇ ಅರ್ಥ ಆಗಬೇಕಾಗಿಲ್ಲ, ಬದಲಾಗಿ ಅಲ್ಲಿರುವಂಥ ಸಭಿಕರಿಗೂ ಕೂಡ ಧರ್ಮದ ಬಗ್ಗೆ ತಿಳಿಸಿ ಹೇಳಬೇಕು ಅಂತ ಕತೆಗಳ ಮೂಲಕ ಅವರು ಸಮರ್ಥನೆಯನ್ನು ಕೊಡ್ತಾರೆ. ಮೊದಲನೇ ಕತೆ ನೋಡಿ. ಈ ಸಂತತಿಯಲ್ಲಿ ಅರವಿಂದ ಎಂಬ ಅಂಬರಚ್ಚ, ಪತ್ನಿ ವಿಜಯ, ಮಗ ಹರಿಶ್ಚಂದ್ರ. ಅಂಬರಚ ತನ್ನ ಹೆಂಡತಿ ಮಗನೊಂದಿಗೆ ಚಿರಕಾಲ ಖೇಚರ ವಿಭವವನ್ನು ಅನುಭವಿಸ್ತಾ ಕೊನೆಗೆ ಬಹ್ವಾರಂಭ ಸೌರಂಭ ರೌದ್ರ ಧ್ಯಾನ ಪರಿಣಿತನಾಗಿ ನರಕಾಯುಷ್ಯವನ್ನು ಉಪಾರ್ಜಿಸಿ ಆಸನ್ನ ಮರಣನಾಗಿ, ಅಂದರೆ ಜೀವನ ಪರ್ಯಂತ ದಾಹಜ್ವರ ಸಂತಪ್ತನಾಗಿ ಯಾವ ಶೀತಳ ಕ್ರಿಯೆಯಿಂದಲೂ ಶಾಂತಿ ಪಡೆಯದೆ ದೇಹ ಎಲ್ಲ ಸುಡುವಂತಹ ಉರಿಯುವಂತಹ ರೋಗದಿಂದ ನರಳುತ್ತಾ ಇದ್ದ. ಯಾರು? ಅಂಬರಚ ಅನ್ನೋ ವ್ಯಕ್ತಿ. ಶತ ಪ್ರಯತ್ನ ಮಾಡಿದ್ರೂ ಕೂಡ ಆ ಅಂಬರಚನಿಗೆ ಈ ರೋಗ ಬಿಟ್ಟು ಹೋಗ್ತಾ ಇರೋದಿಲ್ಲ, ತುಂಬಾ ಸಂಕಟ ಪಡ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಅವನಿಗೆ ಉತ್ತರದ ಕುರು ವಿಷಯ ಅಥವಾ ಉತ್ತರದ ಕುರು ಪ್ರದೇಶದಲ್ಲಿ ನನಗೆ ನನ್ನ ರೋಗಕ್ಕೆ ಒಂದು ಮದ್ದು ಸಿಗುತ್ತೆ ಅಲ್ಲಿ ಅಂತ ಗೊತ್ತಾಗುತ್ತೆ.
ತಕ್ಷಣ ಏನು ಮಾಡ್ತಾನೆ ಅಂಬರಚ, ತನ್ನ ಮಗ ಆಗಿರುವಂಥ ಹರಿಶ್ಚಂದ್ರನ ಕರೆದುಬಿಟ್ಟು, ಮಗನೇ, ತನ್ನನ್ನು ಗಗನಗಾಮಿನಿ ವಿದ್ಯೆಯಿಂದ ಉತ್ತರದ ಕುರು ವಿಷಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರುವಂತಹ ನಂದನವನದಲ್ಲಿ ಬಿಡುವಂತೆ ಆಜ್ಞೆಯನ್ನ ಮಾಡ್ತಾನೆ. ಯಾರು? ಅಂಬರಚ ಅನ್ನೋನು ತನ್ನ ಮಗನಿಗೆ ಹೇಳ್ತಾನೆ. ಈಗ ಹರಿಶ್ಚಂದ್ರ ತಂದೆಯ ಆಜ್ಞೆಯಂತೆ ಸರಿ ಆಯ್ತಪ್ಪ ಕರ್ಕೊಂಡು ಹೋಗ್ತೀನಿ ಅಂತ ಗಗನಗಾಮಿನಿ ವಿದ್ಯೆಯನ್ನು ಆಹ್ವಾನ ಮಾಡ್ತಾನೆ. ಆದರೆ ಈ ಗಗನಗಾಮಿನಿ ವಿದ್ಯೆ ನರಕಾಯುಷ್ಯ ಉಳ್ಳವನಾಗಿದ್ರಿಂದ ಅಂಬರಚನನ್ನ ಕರ್ಕೊಂಡೋಗೋದಕ್ಕೆ ನಿರಾಕರಣೆ ಮಾಡುತ್ತೆ, ನಿರಾಕರಿಸುತ್ತೆ. ಇಲ್ಲ ನಾನು ಕರ್ಕೊಂಡೋಗೋದಿಲ್ಲ ಅಂತ ಹೇಳಿ ಅದು ಮಾಯ ಆಗ್ಬಿಡುತ್ತೆ. ಸರಿ, ಇವಾಗ ಏನು ಮಾಡೋಕ್ಕಾಗುತ್ತೆ? ಅಂಬರಚ ಎಲ್ಲೂ ಹೋಗೋದಿಲ್ಲ, ತನ್ನ ಮನೆಯಲ್ಲೇ ಸುಮ್ಮನೆ ಹಾಗೆ ಉಳ್ಕೊಂಡ್ಬಿಡ್ತಾನೆ ಆ ನೋವನ್ನು ಸಹಿಸ್ಕೊಂಡು. ಕೆಲವು ಕಾಲ ಹೀಗೆ ಕಳೆಯುತ್ತೆ. ಒಂದಿನ ಈ ಅಂಬರಚನ ಮನೆ ಒಳಗಡೆ ತುಂಬಾ ಹಲ್ಲಿಗಳು ಸೇರ್ಕೊಂಡ್ಬಿಟ್ಟಿರ್ತವೆ. ಈ ಹಲ್ಲಿಗಳು ಒಂದನ್ನೊಂದು ಕಚ್ಚಾಡ್ತಾ ಇರಬೇಕಾದ್ರೆ ಅವುಗಳ ದೇಹದ ರಕ್ತದ ಹನಿಗಳು ಬಂದು ಅಂಬರಚ ಅನ್ನೋ ಅರವಿಂದನ ಮೇಲೆ ಬಿದ್ದುಬಿಡುತ್ತೆ. ನೋಡಿ, ಅಂಬರಚ ಬೇರೆ ಅಲ್ಲ, ಅರವಿಂದ ಬೇರೆ ಅಲ್ಲ, ಇಬ್ರು ಒಬ್ರೇನೇನೆ. ಆ ಹಲ್ಲಿಯ ರಕ್ತದ ಹನಿಗಳು ಇವನ್ ದೇಹದ ಮೇಲೆ ಬಿದ್ದಾಗ ಅವನಿಗೊಂದು ರೀತಿ ಹಿತ ಅನಿಸುತ್ತೆ, ಕೆಲ ಮಟ್ಟಿಗೆ ಒಂದು ರೀತಿ ತಂಪು ಭಾವನೆ ಉಂಟಾಗುತ್ತೆ ಅವನಿಗೆ. ಒಂದು ಸ್ವಲ್ಪ ಆ ಉಷ್ಣ ದಾಹ ಕಮ್ಮಿ ಆದಂಗೆ ಅನಿಸುತ್ತೆ ಯಾರಿಗೆ? ಈ ಅಂಬರಚ ಅಥವಾ ಅರವಿಂದನ್ಗೆ. ನೋಡಿ, ಇದೇನು ಘಟನೆ ನಡೀತಲ್ವಾ, ತಕ್ಷಣವೇ ಈ ಅರವಿಂದನ ಅಂಬರಚನ್ಗೆ ಒಂದು ಆಲೋಚನೆ ಹೊಳೆಯುತ್ತೆ. ಕೂಡಲೇ ತನ್ನ ಮಗನನ್ನು ಕರೆದ್ಬಿಟ್ಟು ತನಗಾಗಿ ರಕ್ತ ಸರೋವರವನ್ನು ನಿರ್ಮಾಣ ಮಾಡೋದಕ್ಕೆ ಆಜ್ಞೆಯನ್ನು ಕೊಡ್ತಾನೆ. ಯಾರಿಗೆ? ಹರಿಶ್ಚಂದ್ರನಿಗೆ ರಕ್ತದ ಸರೋವರವನ್ನು ನನಗೋಸ್ಕರ ನಿರ್ಮಾಣ ಮಾಡುವಂಥ ಆಜ್ಞೆಯನ್ನು ಮಾಡ್ತಾ ಇದ್ದಾನೆ. ನೋಡಿ, ಇವನು ತನ್ನ ದೇಹದ ತಾಪವನ್ನು ನೀಗಿಸ್ಕೊಳ್ಳೋದಕ್ಕೋಸ್ಕರ ಬೇರೆ ಜೀವಿಗಳ ಹಿಂಸೆಯನ್ನು ಮಾಡೋದಕ್ಕೂ ಸಹ ಸಿದ್ಧನಾಗಿದ್ದಾನೆ. ಪಾಪ ಇದಕ್ಕೆ ಇವ್ ಮಗ ಒಪ್ಕೊಂತಾನ? ಇಲ್ಲ. ಹರಿಶ್ಚಂದ್ರ ಈ ಮಾತಿಗೆ ಸ್ವಲ್ಪ ಅಂಜ್ತಾನೆ. ಆದರೂ ಸಹ ತಂದೆ ಮಾತನ್ನ ಮೀರಬಾರ್ದಲ್ವಾ, ಅದಕ್ಕೋಸ್ಕರ ಏನು ಮಾಡ್ತಾನೆ, ಲಾಕ್ಷ ರಸಗಳಿಂದ ಕೃತಕ ರುಧಿರ ಸರೋವರವನ್ನು ನಿರ್ಮಾಣ ಮಾಡ್ತಾನೆ. ಅದು ನೋಡೋದಕ್ಕೆ ಥೇಟ್ ರಕ್ತದ ಸರೋವರದ ಥರನೇ ಇರ್ತದಲ್ವ. ಅರವಿಂದನನ್ನ ಅಂದರೆ ತನ್ನ ತಂದೆಯನ್ನ ಕರ್ಕೊಂಬಂದು ಆ ಕೊಳದ ಹತ್ರ ಬಿಡ್ತಾನೆ. ಅವನಿಗೆ ಗೊತ್ತಿರೋದಿಲ್ಲ ತನ್ನ ತಂದೆ ಆ ಕೊಳದಲ್ಲಿರುವಂಥ ನೀರನ್ನ ಬಾಯಿಗೆ ಮುಕ್ಕಳಿಸಿ ಆಮೇಲೆ ಆ ಥರ ಎಲ್ಲ ಟೇಸ್ಟ್ ಮಾಡ್ತಾನೆ ಅಂತ ಗೊತ್ತಿರೋದಿಲ್ಲ. ಯಾರಿಗೆ? ಹರಿಶ್ಚಂದ್ರನಿಗೆ. ಅರವಿಂದ ಆ ಒಂದು ರಕ್ತದ ಸರೋವರವನ್ನು ನೋಡ್ಬಿಟ್ಟು ತುಂಬಾ ಖುಷಿ ಪಟ್ಕೊಂಡ್ಬಿಡ್ತಾನೆ. ಒಂದೆರಡು ಹನಿಗಳು ಬಿದ್ದಿದ ತಕ್ಷಣವೇ ತನ್ನ ಮೈಗೆ ಎಷ್ಟೊಂದು ಹಿತ ಅಂತ ಅನ್ನಿಸ್ತು. ಇಲ್ಲಿ ನೋಡಿದ್ರೆ ತನ್ನ ಮಗ ನನಗಾಗಿ ರಕ್ತದ ಸರೋವರವನ್ನೇ ನಿರ್ಮಾಣ ಮಾಡಿದ್ದಾನೆ, ಇವಾಗ ನಾನು ಇದರಲ್ಲಿ ಜಲಕ್ರೀಡೆ ಆಡಿದ್ರೆ ನನ್ನ ಮನಸ್ಸಿಗೆ ನನ್ನ ಮೈಗೆ ಎಷ್ಟು ಹಿತ ಅನಿಸ್ಬೋದು ಅಂತ ತುಂಬ ಖುಷಿಯಲ್ಲಿ ಆ ಕೊಳವನ್ನು ಪ್ರವೇಶ ಮಾಡ್ತಾನೆ, ಈಜಾಡ್ತಾನೆ. ಆದರೆ ಆ ರಕ್ತದ ಎರಡು ಹನಿಗಳು ಬಿದ್ದಿತ್ತಲ್ವ, ಅಲ್ಲಿ ಯಾವ ಫೀಲ್ ಇತ್ತೋ ಈ ರಕ್ತದ ಸರೋವರದಲ್ಲಿ ಅವನಿಗೆ ಆ ಥರ ಅನಿಸೋದೇ ಇಲ್ಲ. ಏನು ಮಾಡ್ತಾನೆ, ತಕ್ಷಣ ಆ ನೀರನ್ನು ಬಾಯಿಗೆ ಹಾಕ್ಕೊಂಡು ಮುಕ್ಕಳಿಸಿ ನೋಡ್ತಾನೆ. ಗೊತ್ತಾಗುತ್ತೆ ಅವನಿಗೆ ಇದು ನಿಜವಾದಂಥ ರಕ್ತ ಅಲ್ಲ, ಕೃತಕ ರಕ್ತ ಅಂದ್ಬಿಟ್ಟು ತುಂಬಾ ಕೋಪ ಮಾಡ್ಕೊತಾನೆ ತನ್ನ ಮಗನ ಮೇಲೆ. ತಂದೆಯ ನೋವಿಗೆ ಸ್ಪಂದನೆ ಮಾಡ್ದಲೇ ಇರುವಂತಹ ಮಗ ಬೇಡವೇ ಬೇಡ ಅಂತ ಅಂದ್ಕೊಂಡು ಅದೇ ಕೋಪದಲ್ಲಿ ಒಂದು ಕಿರುಗತ್ತಿಯನ್ನು ಹಿಡ್ಕೊಂಡು ಆ ಕೊಳದ ಮೆಟ್ಟಿಲುಗಳನ್ನು ಏರಿ ಬರಬೇಕಾದ್ರೆ ಮೆಟ್ಟಿಲು ಏರ್ಬೇಕಾದ್ರೆ ಜಾರ್ ಬಿದ್ದು ಆ ಕಿರುಗತ್ತಿ ಅವನ ಎದೆಗೆ ನಾಟಿ ಸತ್ತು ಹೋಗ್ಬಿಡ್ತಾನೆ. ಯಾರು? ಅರವಿಂದ ಅನ್ನೋ ಅಂಬರಚ ಮಗನನ್ನ ಕೊಲ್ಲೋದಕ್ಕೆ ಬಂದು ಅವನೇ ಆ ಕಿರುಗತ್ತಿಯನ್ನು ಎದೆಗೆ ನಾಟ್ಕೊಂಡು ಸತ್ತೋಗ್ಬಿಡ್ತಾನೆ. ಅಲ್ಲಿಂದ ನರಕಕ್ಕೆ ಹೋಗ್ತಾನೆ. ಈ ಕಥೆನಲ್ಲಿ ತಂದೆ ಕೆಟ್ಟವನಾಗಿದ್ದ, ಹಾಗಾಗಿ ಅವನಿಗೆ ಅನೇಕ ರೋಗ ರುಜಿನಗಳು ಬಾಧಿಸ್ತು. ಅವನ ನೋವು ತಡ್ಕೊಳಕ್ಕಾಗದೆ ಅವನು ಮತ್ತಷ್ಟು ಪ್ರಾಣಿಗಳಿಗೆ ಹಿಂಸೆ ಕೊಡೋದಕ್ಕೆ ನೋಡ್ದ. ಕೊನೆಗೆ ಅವನಿಗೇನಾಯಿತು? ನರಕ ಪ್ರಾಪ್ತಿ ಆಯಿತು. ಇನ್ನು ಇವಂದೇ ವಂಶದಲ್ಲಿ ಅರವಿಂದನೋ ಅಂಬರಚನ ವಂಶದಲ್ಲಿ ದಂಡಕ ರಾಜ ಅಂತ ಮತ್ತೊಬ್ಬ ರಾಜ ಬರ್ತಾನೆ. ಅವನು ಚಿರಕಾಲ ರಾಜ್ಯವನ್ನು ಆಳ್ವಿಕೆ ಮಾಡಿಕೊಂಡು ಸುಖವಾಗಿದ್ದ. ಆದರೆ ಅವನಲ್ಲಿದ್ದಂಥ ಲೋಪ ಏನು ಅಂದರೆ, ದಂಡಕ ತುಂಬ ಅನ್ಯಾಯವನ್ನು ಮಾಡಿ ಜನಗಳಿಗೆ ದ್ರವ್ಯವನ್ನು ಕೂಡಿಸ್ಕೊಂಡು ಅದನ್ನು ಭಂಡಾರದಲ್ಲಿ ಅಡಗಿಸಿ ಇಟ್ಟಿದ್ದ, ಹುದುಗಿಸಿಟ್ಟಿದ್ದ. ಇವನು ಮಾಡಿರುವಂಥ ಪಾಪ ಕಾರ್ಯದಿಂದ ಇವನು ಕೂಡ ಸತ್ತು ಕರ್ಮವಶದಿಂದ ಅದೇ ನಗರದಲ್ಲಿ ಅಜಗರನಾಗಿ ಹುಟ್ಟಿ ತಾನು ಕೂಡಿಟ್ಟಿದ್ದಂತಹ ಭಂಡಾರವನ್ನು ಕಾಯ್ತಾ ಇದ್ದ. ದ್ರವ್ಯದ ಮೇಲೆ ಅದೆಷ್ಟು ಆಸೆ ನೋಡಿ ಇವನಿಗೆ. ರಾಜನಾಗಿರ್ಬೇಕಾದ್ರೇ ಜನಗಳಿಗೆ ಮೋಸ ಮಾಡಿ ದ್ರವ್ಯಗಳನ್ನು ಕೂಡಿಡ್ತಾ ಇದ್ದ, ಹುದುಗಿಸಿಡ್ತಾ ಇದ್ದ, ಯಾರಿಗೂ ಗೊತ್ತಾಗಬಾರ್ದು ಅಂತ. ಈಗ ಒಂದು ರೀತಿ ಬೇತಾಳ ಥರ ಒಂದು ಜನ್ಮ ಬಂದಿದೆ ಅವನಿಗೆ, ಅಜಗರ ಅಂತ. ಈಗಲೂ ಕೂಡ ಆ ಭಂಡಾರವನ್ನು ನೋಡ್ಕೊಳ್ಳೋದಕ್ಕೆ ಇವನು ಕಾಯ್ಕೊಂಡಿದ್ದಾನೆ. ಇಲ್ಲೊಂದು ಆಶ್ಚರ್ಯ ಏನು ಅಂತಂದರೆ, ಅವ್ನು ರಾಜ ಆಗಿರ್ಬೇಕಾದ್ರೆ ಅವನು ಅಡಗಿಸಿರುವಂತಹ ಭಂಡಾರವನ್ನು ಅವನು ಉಪಯೋಗ ಮಾಡ್ಕೊಬೋದಾಗಿತ್ತು, ಯಾರಿಗೂ ಗೊತ್ತಾಗದಲ್ಲೇ ಇರುವಂಥ ರೀತಿಲಿ. ಆದರೆ ಈಗ ಬೇತಾಳರ ಜನ್ಮದಲ್ಲಿ ಅವನು ಹೆಂಗೆ ಅದನ್ನು ಬಳಸ್ಕೊಳ್ಳೋಕ್ಕಾಗುತ್ತೆ? ಈಗ ಅವನಿಗೆ ಅವಶ್ಯಕತೆ ಇದೆಯಾ? ಇಲ್ಲ ಅಲ್ವಾ? ಏನು ಖರ್ಚೇ ಇರೋದಿಲ್ಲ. ಆದರೂ ಕೂಡ ಈ ಅಜಗರ ಜನ್ಮದಲ್ಲೂ ಕೂಡ ಅವನಿಗೆ ಆ ದ್ರವ್ಯದ ಮೇಲೆ ಅಷ್ಟೇ ವ್ಯಾಮೋಹ ಇರುತ್ತೆ. ಹಾಗಾಗಿ ಆ ಭಂಡಾರವನ್ನು ನೋಡ್ಕೊತಾ ಇದ್ದ. ಯಾರೊಬ್ಬರು ಆ ಭಂಡಾರದ ಹತ್ರ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ಆದರೆ ಒಂದು ಆಶ್ಚರ್ಯಕರ ಸಂಗತಿ ಏನು ಅಂತಂದರೆ, ತನ್ನ ಪೂರ್ವಜನ್ಮದ ಪುತ್ರ ದಂಡಕ ರಾಜ ಆಗಿದ್ದಾಗ ಮಣಿಮಾಳಿ ಅನ್ನೋ ಒಬ್ಬ ಮಗ ಇರ್ತಾನೆ. ತನ್ನ ಪೂರ್ವಜನ್ಮದ ಪುತ್ರ ಆಗಿರುವಂತಹ ಮಣಿಮಾಳಿಯನ್ನು ನೋಡಿ ತನ್ನ ತನ್ನ ಹಿಂದಿನ ಜನ್ಮದ ಸ್ಮರಣೆ ಉಂಟಾಗ್ತದೆ. ಮಗನ ಮೇಲೆ ಪುತ್ರ ವ್ಯಾಮೋಹ ಉಕ್ಕಿ ಹರಿತದೆ. ಆಗ ತಕ್ಷಣವೇ ಈ ದಂಡಕ ಅನ್ನೋ ರಾಜ ಅಜರಗಾಗಿ ಹುಟ್ಟಿದನಲ್ವ, ಅವನು ಮಣಿಮಾಳಿಯನ್ನು ಭಂಡಾರದ ಒಳಗಡೆ ಬಿಡ್ತಾನೆ. ಇದನ್ನು ನೋಡಿ ಮಣಿಮಾಳಿಗೆ ಆಶ್ಚರ್ಯ ಆಗುತ್ತೆ. ಇದೇನಿದು, ಇವನು ಯಾರನ್ನೂ ಸಹ ಈ ಭಂಡಾರ ಒಳಗಡೆ ಬಿಡ್ತಾನೆ ಇರಲಿಲ್ಲ, ಆದರೆ ನನ್ನನ್ನು ಬಿಡ್ತಾ ಇದ್ದಾನಲ್ಲ, ಇದೇನು ಆಶ್ಚರ್ಯ ಅಂತ ಅಂದ್ಕೊಂಡು ಅತಿಚಾರಣ ಮುನಿಗಳ ಹತ್ರ ಅಜಗರನ ವೃತ್ತಾಂತವನ್ನು ಕೇಳೋದಕ್ಕೆ ಅಂತ ಹೋಗ್ತಾನೆ. ಮಣಿಮಾಳಿ ಅಜಗರನ ವೃತ್ತಾಂತವನ್ನು ಪೂರ್ತಿಯಾಗಿ ತಿಳ್ಕೊಂಡು ಬಂದು ಅವ್ರ ಹತ್ರ ಮತ್ತೆ ಯಾರ ಹತ್ರ, ಈ ಅಜಗರನ ಹತ್ರ, ನೀನು ಲೋಭದಿಂದ ಅಜಗರನಾದೆ, ಇನ್ನಾದರೂ ಈ ಬುದ್ಧಿಯನ್ನು ಬಿಡು. ಈ ಥರ ಬುದ್ಧಿ ಮಾತನ್ನು ತನ್ನ ತಂದೆ, ಹಿಂದಿನ ಜನ್ಮದಲ್ಲಿ ತಂದೆ ಆಗಿರುವಂಥ ಅಜಗರನ್ಗೆ ಹೇಳ್ತಾನೆ. ಕೂಡಲೇ ಅಜಗರನ್ಗೆ ತನ್ನ ಅಜ್ಞಾನ ಏನು ಅನ್ನೋದು ಅರ್ಥ ಆಗುತ್ತೆ. ಆ ಅಜ್ಞಾನವನ್ನು ಕಳೆದು ನಿರಶನ ವ್ರತದಿಂದ ದೇಹ ತ್ಯಾಗವನ್ನು ಮಾಡಿ ಸದ್ಧರ್ಮ ಕಲ್ಪದಲ್ಲಿ ದೇವನಾಗಿ ಜನಿಸ್ತಾನೆ. ನೋಡಿ, ತನ್ನ ಪುತ್ರ ಮಾಡಿರುವಂಥ ಉಪಕಾರವನ್ನು ಸ್ಮರಿಸ್ಕೊಂಡು ದೇವಲೋಕದ ಉತ್ಕೃಷ್ಟ ರತ್ನಗಳನ್ನು ತಂದು ಮಣಿಮಾಳಿಗೆ ಕೊಡ್ತಾನೆ. ಸಭಿಕರೇ, ಆ ಉತ್ಕೃಷ್ಟ ರತ್ನಗಳ ಹಾರವನ್ನು ಇವರು ಈಗಲೂ ಧರಿಸಿದ್ದಾರೆ. ಅವನ್ನ ನೀವೆಲ್ಲರೂ ನೋಡುತ್ತಿದ್ದೀರಿ. ಇಲ್ಲಿ ಸ್ವಯಂಬುದ್ಧರು ರಾಜನನ್ನು ತೋರಿಸಿ ಈ ಮಾತನ್ನು ಹೇಳ್ತಾ ಇರೋದು. ಈತನ ಪಿತೃಪಿತನು ಸಹಸ್ರಬಳನು ತನ್ನ ಕೇಚರ ವೈಭವವನ್ನು ಅನುಸರಿಸಿ ಅಂತ್ಯದಲ್ಲಿ ವಿರಕ್ತನಾಗಿ ಹಿರಿಯ ಮಗ ಶತಬಳನಿಗೆ ಪದವಿ ನೀಡಿ ತಪಸ್ಸನ್ನಾಚರಿಸಿ ಮೋಕ್ಷ ಪಡೆದರು. ಶತಬಳ ಪ್ರಭುಗಳು ಅತಿಬಳನಿಗೆ ಪಟ್ಟವನ್ನು ಕಟ್ಟಿ ತಾನು ವೈರಾಗ್ಯದಿಂದ ತಪಸ್ಸನ್ನು ಸ್ವೀಕಾರ ಮಾಡಿ ಮೋಕ್ಷಕ್ಕೆ ಹೋದರು. ಅತಿಬಳ ಯಾರು ಹೇಳಿ? ಮಹಾಬಳನ ತಂದೆ. ಈಗ ರಾಜನಿಗೆ ಕತೆ ಹೇಳ್ತಾ ಇದ್ದಾರಲ್ವಾ, ಆ ಮಹಾಬಳನ ತಂದೆಯೇ ಅತಿಬಳ ರಾಜ. ಇದಲ್ಲದೆ ನಾವು ಬಾಲಕರಾಗಿದ್ದಾಗ ಮಹಾಬಳನ ಜೊತೆ ಮಂದಾರ ಪರ್ವತದ ನಂದನವನದಲ್ಲಿ ವನಕ್ರೀಡೆಯಾಡಬೇಕಾದ್ರೆ ಮಹಾಕಲ್ಪಜನು ಅಲ್ಲಿನ ಆಕೃತಿಮ ಚೈತ್ಯಾಲಯವನ್ನು ಪೂಜಿಸಲು ಬಹಳ ವೈಭವದಿಂದ ಬಂದು ಜಿನಪಾದಗಳನ್ನು ಪೂಜಿಸಿ ಅಲ್ಲೇ ಇದ್ದಂತಹ ನಮ್ಮನ್ನು ನೋಡಿ ಮಹಾಬಳನನ್ನು ಪ್ರೀತಿಯಿಂದ ತಬ್ಬಿಕೊಂಡು ಜಿನಧರ್ಮವನ್ನು ಮರೆಯದಿರಿ ಅಂತ ಹೇಳಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ.
ಇನ್ನು ಅತಿಬಳ ಕೇಚರ ಇವರ ತಂದೆ, ಇವರಿಗೆ ರಾಜ್ಯಪಟ್ಟವನ್ನು ಕಟ್ಟಿ ತಪಸ್ಸನ್ನು ಆಚರಿಸಿ ಋಷಿಗಳಾದಾಗ ನಾವೆಲ್ಲರೂ ಹೋಗಿ ಪೂಜೆ ಮಾಡಿ ಬರಲಿಲ್ಲವೇ? ನೋಡಿ, ಈ ಥರ ಸ್ವಯಂಬುದ್ಧ ಮಂತ್ರಿಗಳು ಹಲವು ರೀತಿಯಲ್ಲಿ ಜೀವಸಿದ್ಧಿಯ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ವರ್ಣಿಸ್ತಾರೆ. ಈ ಧರ್ಮ ಬೋಧನೆಯನ್ನು ಬಹಳ ಪ್ರೀತಿಯಿಂದ ನಿಷ್ಠೆಯಿಂದ ಆಲಿಸ್ತಿರೋಂಥ ಮಹಾಬಳ ಇವನನ್ನು ಮೆಚ್ಚಿ ಸ್ವಯಂಬುದ್ಧನಿಗೆ ಜಯಪತ್ರಗಳನ್ನು, ಹೊಗಳಿಕೆಯನ್ನು ಕೊಡ್ತಾನೆ. ಜೊತೆಗೆ ಅತ್ಯಂತ ವಿಶ್ವಾಸವುಳ್ಳವನಾಗ್ತಾನೆ. ಇರುವಂತಹ ನಾಲ್ಕು ಜನ ಮಂತ್ರಿಗಳಲ್ಲಿ ರಾಜನ ನಂಬಿಕೆಗೆ ಅರ್ಹನಾದವನು, ವಿಶ್ವಾಸ ಪಾತ್ರನಾದವನು ಸ್ವಯಂಬುದ್ಧನಾಗ್ತಾನೆ. ಈ ಸ್ವಯಂಬುದ್ಧನ ಮಾರ್ಗದರ್ಶನದಲ್ಲಿ ಮಹಾಬಳ ರಾಜ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದಿನ ಸ್ವಯಂಬುದ್ಧ ತನ್ನ ಪರಿವಾರ ಜನ ಸಮೇತವಾಗಿ ಮೇರು ಪರ್ವತಕ್ಕೆ ಬಂದು ಅಲ್ಲಿನ ಪ್ರದೇಶವನ್ನು ಆ ಪರಿಜನಕ್ಕೆ ತೋರಿಸ್ತಾ ಭದ್ರಶಾಲಾದಿಂದ ಪಾಂಡುಕ ವನದವರೆಗೆ ಅಲ್ಲಿರುವಂತಹ ಚೈತ್ಯಾಲಯಗಳನ್ನು ನಮಿಸಿ ಜಿನೇಶ್ವರನನ್ನು ಪೂಜಿಸಿ ಸೌಮನಸ ಅನ್ನೋ ವನದೊಳಗಡೆ ಇರುವಂತಹ ಜಿನಭವನಕ್ಕೆ ಬರ್ತಾರೆ. ಯಾರು? ರಾಜನನ್ನ ಹೊರತಾಗಿ ಸ್ವಯಂಬುದ್ಧ ಮತ್ತು ರಾಜ ಪರಿವಾರದವರು. ಈಗ ಇವರೆಲ್ಲರೂ ಸೌಮನಸ ವನದ ಜಿನಭವನ ಹತ್ರ ಇದ್ದಾರೆ. ಇದೇ ಸಮಯಕ್ಕೆ ಗಗನ ಮಾರ್ಗದಿಂದ ಆದಿತ್ಯಗತಿ ಅರವಿಂದಮ್ಮ ಅನ್ನೋ ಇಬ್ಬರು ಅವಧಿಜ್ಞಾನಿಗಳು ಕೂಡ ಅಲ್ಲಿಗೆ ಬರ್ತಾರೆ. ಈ ಅವಧಿಜ್ಞಾನಿಗಳನ್ನು ನೋಡಿ ಸ್ವಯಂ ಬುದ್ಧನಿಗೆ ತುಂಬಾ ಖುಷಿಯಾಗುತ್ತೆ. ಅವರನ್ನು ನೋಡಿ ಅವರಿಗೆ ನಮಸ್ಕಾರವನ್ನು ಮಾಡಿ ಧರ್ಮ ಬೋಧನೆ ಕೇಳಿ ಆದಮೇಲೆ ಆದಿತ್ಯಗತಿ ಸ್ವಾಮಿಗಳ ಹತ್ರ ಹೋಗ್ಬಿಟ್ಟು, ಸ್ವಾಮಿ, ನಮ್ಮ ಪ್ರಭುವಿಗೆ ಭೋಗಾಕಾಂಕ್ಷೆ ಇನ್ನೂ ಕುಂದಿಲ್ಲ. ಆತನು ಭವ್ಯನೋ ಅಭವ್ಯನೋ, ಆತನಿಗೆ ಮುಪ್ಪು ಬಂದಿದ್ದರೂ ವ್ಯಾಮೋಹ ಬಿಟ್ಟಿಲ್ಲ. ಇದರಿಂದ ನನಗೆ ತುಂಬ ದುಃಖವಾಗುತ್ತಿದೆ. ತಾವು ಇದರ ಬಗ್ಗೆ ತಿಳಿಸಿ ಎನ್ನ ದುಃಖವನ್ನು ಪರಿಹರಿಸಿ ಅಂತ ಬೇಡ್ಕೊತಾರೆ. ನೋಡಿ, ಇವನ್ ತಂದೆ ಅತಿಬಳ ಒಂದೇ ಒಂದು ನೆರೆಗೂದಲು ನೋಡಿ ತಾನು ವೈರಾಗ್ಯ ಪರನಾಗ್ತಾನೆ. ಆದರೆ ಇವನಿಗೆ ಮುಪ್ಪು ಬಂದಿದ್ರೂ ಕೂಡ ಇವನಿನ್ನೂ ವೈರಾಗ್ಯ ಪರನಾಗಿಲ್ಲ. ಇದಕ್ಕೆ ಕಾರಣ ಏನು? ಸ್ವಯಂ ಬುದ್ಧಿ ಕೇಳಿರುವಂಥ ಪ್ರಶ್ನೆಗಳಿಗೆ ಅವಧಿಜ್ಞಾನಿಗಳು ಏನಂತ ಉತ್ತರ ಕೊಡ್ತಾರೆ? ಸ್ವಯಂ ಬುದ್ಧಿ ತನ್ನ ಧರ್ಮಬೋಧನೆಯಿಂದ ರಾಜನನ್ನೇನೋ ಉತ್ತಮ ಮಾರ್ಗಕ್ಕೆ, ಸನ್ಮಾರ್ಗಕ್ಕೆ ತಗೊಂಬಂದಿದ್ದಾನೆ. ಆದರೆ ರಾಜನ ಮೋಕ್ಷ ಸಂಪಾದನೆಗೆ ಕಾರಣಕರ್ತನಾಗ್ತಾನ? ಕಾರಣಕರ್ತನಾದರೆ ಅದು ಯಾವ ರೀತಿ ಕಾರಣಕರ್ತನಾಗ್ತಾನೆ? ಈ ಎಲ್ಲ ಅಂಶಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.